Wow, such a beautiful saree it is.
ಅಲ್ಲ, ಇದು ಈ ಸ್ಯಾರಿನಲ್ಲಿ ನೀವು ನೋಡ್ಬೋದು ಎಷ್ಟು ಕತೆ ಹೇಳುತ್ತೆ ಅಂದ್ರೆ, ಪ್ರತಿಯೊಂದು ಸ್ಯಾರಿಯಲ್ಲೂ ಒಂದೊಂದು ಕಥೆಯನ್ನ ತುಂಬಾ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ ನೋಡಿ.
Exactly. ಕತೆ ಇದೆ.
ನಿಮ್ಗೆ ಕಾಣಿಸ್ತಿದ್ಯಾ?
ಇದೆಲ್ಲ ಮೈಸೂರು ಅರಮನೆಯಲ್ಲಿ ಟ್ರೆಡಿಷ್ನಲ್ ಪೇಂಟಿಂಗ್ ಇದೆಯಲ್ಲ,
ಹೌದು, ಆ ಥರ ಟ್ರೆಡಿಷ್ನಲ್ ಪೇಂಟಿಂಗ್ ಬರುತ್ತಲ್ಲ, ಆ ಥರ ಸ್ಯಾರೀಸ್ ಅಂತ ಹೇಳ್ಬೋದು.
ಎಕ್ಸಾಕ್ಟ್ಲಿ.
ಸೊ ಇದೆಲ್ಲ ಸೂಪರ್ ಎಲಿಗೆಂಟ್ ಆಗಿ ಕಾಣುತ್ತೆ. ಸೊ ನೀವು ಬೇಕಂದ್ರೆ ಸಪ್ರೇಟ್ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸ್ಕೋಬಹುದು, ಎಸ್ಪೆಷಲಿ ಈ ಸ್ಯಾರಿಗೆ. ಸೊ ಈ ಸ್ಯಾರಿದು ಸ್ಪೆಷಾಲಿಟಿನೇ ಹಾಗೆ, ನೀವು ಸಪ್ರೇಟ್ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡ್ರೆ ಸಕ್ಕತ್ತಾಗಿ ಕಾಣುತ್ತೆ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು ನನಗಂತೂ. ಸೊ ಇದ್ರ ಸ್ಯಾರಿ ಆಫರಲ್ಲಿ ತೊಗೊಂಡ್ ಬಂದಿದ್ದೀನಿ, 1099 rupees Free shipping ಇದೆ.
wow. ಓಕೆ, ಇದೆಲ್ಲ ರವಿವರ್ಮ ಪೇಂಟಿಂಗ್ಸನ್ನು ಮೈಸೂರು ಅರಮನೆಯಲ್ಲಿ ಈಗಲೂ ಅಷ್ಟೇ.
ಹೌದು.
ಹಳದಿ ಹಳ್ದ
ರವಿವರ್ಮನ ಕೊಂಚದ
ಕೊಂಚ ಯಾವುದೋ ಒಂದು ಇದು ಸಿಕ್ಕಿದ್ರೆ ನಮ್ಮ ಅಕ್ಕ ಹಾಡೇ ಶುರು ಮಾಡ್ಬಿಡ್ತಾರೆ.
ಸಾರವು.
Yeah, anyhow, nice saree.
ಸಕ್ಕತ್ತಾಗಿದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕೂರ್ತಿದೆ ಸೀರೆ.
Exactly, this is basically a cotton base ಅಲ್ಲ?
ಹೌದು, ಕಾಟನ್ ಬೇಸ್ ವಿತ್ ಸಿಲ್ಕು ಬರುತ್ತೆ.
ಬೇಸ್ ಎಕ್ಸಾಕ್ಟ್ಲಿ, ಎರಡು ಮಿಕ್ಸ್ ಇರೋದ್ರಿಂದ easy to drape.
ಎರಡು ಮಿಕ್ಸ್ ಇರೋದ್ರಿಂದ ಈಸಿ ಟು ಡ್ರೇಪ್ ಮತ್ತೆ ಚೆನ್ನಾಗಿ ಕೂಡ ಕಾಣುತ್ತೆ ನೋಡಿ.
Very true.
Design ಅಷ್ಟೇ ಸಖತ್ತಾಗಿದೆ.
Yes.
So ಇದು ಫಸ್ಟ್ ಸ್ಯಾರಿ. ಇದರಲ್ಲಿ ತುಂಬಾ ವೆರೈಟೀಸು ಮತ್ತೆ ಪ್ಯಾಟರ್ನ್ಸ್ ಅನ್ನ ತೋರಿಸ್ತೀನಿ.
Every saree has a story to tell
S, ಪ್ರತಿ ಸೀರೆನಲ್ಲೂ ಕೂಡ ನಿಮ್ಗೆ ಕತೆಗಳನ್ನ ಹೇಳ್ದಾಗತ್ತೆ ನೋಡಿ.
ಹೇಳ್ತಾ ಹೋಗುತ್ತೆ.
ಇಲ್ಲಿ
ಎಕ್ಸಾಕ್ಟ್ಲಿ. ಇದು ಪಿಚ್ವಾಯಿ ಪ್ರಿಂಟ್ ಇದೆ.
ಪಿಚ್ವಾಯಿ ಪ್ರಿಂಟ್ ಇದೆ, ರೈತ ಹೊಲ ಉಳ್ತಾ ಇದ್ದಾನೆ, ಹಾಗೆ ಸರ್ಗಲ್ ನೋಡಿ,
ರಾಧಾಕೃಷ್ಣ ಇದ್ದಾರೆ, ಮೀರಾಬಾಯಿ ಇದ್ದಾರೆ.
ಎಲ್ಲ ತುಂಬಾ. ಹೌದು, ಎಷ್ಟು ಚೆನ್ನಾಗಿದೆ ಅಂದ್ರೆ ಸೀರೆ
Exactly, lot of detailing in each saree ಅಲ್ಲ?
ಡೀಟೇಲಿಂಗ್ ಇರತ್ತೆ. ಹೌದು, ಮತ್ತೆ ಕಲರ್ ಕಾಂಬಿನೇಷನ್ ಅಷ್ಟೇ.
ಓ ಮೈ ಗಾಡ್, ಎಸ್ ಇದೆ ಅನು, ಎಷ್ಟು ಚೆನ್ನಾಗಿದೆ ಅನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಇದರಲ್ಲಿ ಪಿಚ್ವಾಯಿ ಇದೆ, ಸಕ್ಕತ್ತಾಗಿದೆ, ಹೇಳ್ತಿದ್ದೀನಲ್ವಾ. ಸೊ ಇದನ್ನ ನಾನು ಆಫರ್ ಅಲ್ಲಿ ತೆಗಿತಾ ಇರೋದು ಆಕ್ಚುಲಿ. ಇದ್ರ ಪ್ರೈಸ್ ಬಂದು ಜಾಸ್ತಿ ಇದೆ ಹೊರಗಡೆ ಎಲ್ಲ.
And look at the ಅಲ್ಲ, ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ with tassels attach to it.
ಹೌದು
Actually it's must buy saree ಅಂತ ಹೇಳ್ಬೋದು.
ನೋಡಿ,
Very nice saree.
ಒಂದ್ ಸೀರೆ ಹಾಕೊಂಡ್ರೆ ಆ ಸೀರೆನಲ್ಲಿ ಪ್ರತಿಯೊಂದು ಸೀರೆ ಕತೆಗಳನ್ನ ಹೇಳ್ತಾ ಹೋಗುತ್ತೆ. ನೋಡಿ, ಇದಂತೂ ಕಂಪ್ಲೀಟ್ಲಿ ಫ್ಲೋರಲ್ ಪ್ರಿಂಟ್ ಅಲ್ಲಿ ಇದೆ, ಸಕ್ಕತ್ತಾಗಿದೆ ಸ್ಯಾರಿ.
Print ಇದೆ.
ಇದು ಗುಬ್ಬಚ್ಚಿ ಮರಿ, ಪಕ್ಷಿ ಕಥೆಯನ್ನ ಹೇಳ್ತಾ ಹೋಗುತ್ತೆ ನೋಡಿ.
Okay, nice.
So ಒಂದೊಂದು ಸ್ಯಾರಿ ಕೂಡ ಒಂದೊಂದು ರೀತಿ ಡಿಸೈನ್ಸ್ ಪ್ಯಾಟರ್ನ್ಸ್ ಅಲ್ಲಿ ಸಿಗತ್ತೆ.
Very beautiful. ಎಷ್ಟೊಂದು ಇದಿದೆ.
ಮನೆ ಇದೆ, ವ್ಯವಸಾಯ ಮಾಡ್ತಾ ಇದ್ದಾರೆ, Rajarani ಇದ್ದಾರೆ.
You know what I like the most about you, ಇದನ್ನೇ ಯಾವುದಾದ್ರೂ ಇರಲಿ ಅದಕ್ಕೆ ಎಷ್ಟು ನನಗಿಂತ ಚೆನ್ನಾಗಿ ನೀವು ಡಿಸ್ಕ್ರಿಪ್ಷನ್ ಕೊಡ್ತೀರಾ. ನಾನು ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಕೊಡ್ತೀರಾ.
ಸೊ ಏನಿದೆ ಅದನ್ನ ನಾವು ಆಡು ಭಾಷೆಯಲ್ಲಿ ಹೇಳಿದ್ರೆ ಆಯ್ತು.
ಎಕ್ಸಾಕ್ಟ್ಲಿ ಹೇಳ್ತೀರಲ್ಲ, ಅದು ಜನರಿಗೆ ಬೇಗ ಮುಟ್ಟುತ್ತೆ.
ಹೌದು,
ಎಸ್,
ಸೊ ಇದು ನೋಡಿ.
Very nice.
ಹಾಗೆ ನೋಡಿ, ಅದರಲ್ಲಿರುವಂಥ ಪ್ಯಾಟ್ರನ್ಸ್ ನೋಡಿ, ಡಿಸೈನ್ಸ್ ನೋಡಿ ಹೇಗಿದೆ ಅಂತ.
ವೆರಿ ನೈಸ್ ಅಪ್ಪ.
ಸೂಪರ್ ಆಗಿದೆ ಕಾಂಬಿನೇಷನ್.
ಯಾ.
ಸಖತ್ತಾಗಿದೆ.
ಎಸ್, ಇನ್ನೂ ಆಗಿದೆ.
ಹೌದು, ವಿಭಿನ್ನವಾಗಿರುವಂತಹ ಕಥೆಗಳನ್ನ ಹೇಳುತ್ತೆ. ಹಾಗೆ ಕೆಲವೊಂದೆಲ್ಲ ಸಿಂಪಲ್ ಫ್ಲೋರಲ್ ಪ್ರಿಂಟ್ ಅಲ್ಲಿ.
ಎಕ್ಸಾಕ್ಟ್ಲಿ. ಕೆಲವ್ದು ನೋಡಿ, ಇದು ಕಲಾಂಕಾರಿಯಲ್ಲಿ ಬಂದಿದೆ ಅಂತ ಬಂದಿದೆ.
ಸೊ ಯಾರಿಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಆನ್ಲೈನ್ ಪೇಮೆಂಟ್ ಮಾತ್ರ.
Online payment. So ಇದೆಲ್ಲ ತುಂಬಾ ಈ ಕೆಲವು ನೋಡಿರ್ಬೋದು, ತುಂಬಾ ಪೋಶ್ ಆಗಿ ಅವರು ಈ ತರ ಸ್ಯಾರೀಸ್ ಅನ್ನ ವೇರ್ ಮಾಡ್ತಾರೆ.
Yeah. Exactly, like they are very particular about sarees and very selective.
Selective ಮತ್ತೆ ಸಿಂಪಲ್ ಅಂಡ್ ಸೋಬರ್ ಆಗಿ.
ಎಕ್ಸಾಕ್ಟ್ಲಿ. ಈ ಥರದ ಸ್ಯಾರೀಸ್ ಏನು ಗೊತ್ತಾ, ಪ್ರತಿಯೊಬ್ಬರಿಗೂ ತುಂಬ ಲುಕ್ನ ಇನ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅಲ್ಲ ಅನು? ತುಂಬ ಇಷ್ಟ ಆಯಿತು.
ಸಿಂಪಲ್ ಅಂಡ್ ಸೋಬರ್. ಇದೇ ರೀತಿ ಫ್ಲೋರಲ್ ಪ್ರಿಂಟ್ ಇರುತ್ತೆ ಆಲ್ ಓವರ್ the sari. ಬೇರೆ ಏನು ಎಕ್ಸ್ಟ್ರಾ ಇರಲ್ಲ. Simple sari.
I am in love with this sarees.
So ಇದು ನೋಡಿ. ಇದು ಅಷ್ಟೇ.
ತುಂಬ ಚೆನ್ನಾಗಿದೆ.
ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ.
ಬ್ಯೂಟಿಫುಲ್ ಮೋಟಿವ್ಸ್ ಇದೆ, ಚೆನ್ನಾಗಿದೆ.
ತುಂಬಾ ಬ್ಯೂಟಿಫುಲ್ ಆಗಿರೋ ಮೋಟಿವ್ಸ್ ಇದೆ. ಸ್ಯಾರಿ ವೇರ್ ಮಾಡಿದ್ರಷ್ಟೇ ತುಂಬಾ ಚೆನ್ನಾಗಿ
ಚೆನ್ನಾಗಿ ಕಾಣುತ್ತೆ.
ಇದು ನೋಡಿ ಹೇಗಿದೆ ಅಂತ.
Very nice.
ಹಾಗೆ ಇದರಲ್ಲಿರುವಂತಹ ಮೋಟಿವ್ಸ್ ನೋಡಿ.
ನರ್ತಕಿಯರು ನರ್ತನ ಮಾಡ್ತಾ ಇದ್ದಾರೆ.
ನರ್ತನೆ.
ನರ್ತನೆ.
ನರ್ತಕಿಯರ ನರ್ತನೆ.
ಎಸ್.
ಇದಿನ್ನೂ ಚೆನ್ನಾಗಿದೆ.
ಓಕೆ.
ಇದು ನೋಡಿ, ಸೀರೆ ಅಂದ್ರೆ ಸಕ್ಕತ್ತಾಗಿದೆ ಅಲ್ಲ?
ಹ್ಮ್ ಹ್ಮ್ ಚೆನ್ನಾಗಿದೆ.
ಸಿಂಪಲ್ ಆಗಿ ಒಂದು ಬ್ಲ್ಯಾಕ್ ಬ್ಲೌಸ್ ಹೊಲ್ಸ್ಬಿಟ್ಟು ಇದು ಬ್ಲ್ಯಾಕ್ ಬ್ಲೌಸ್ ಹಾಕೊಂಡ್ರೆ ಸಕ್ಕತ್ತಾಗಿ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಕಾಣುತ್ತೆ.
ವ್ಯವಸಾಯ.
ವ್ಯವಸಾಯ ಎಲ್ಲ ಐತಮ್ಮ?
ನೋಡಪ್ಪ, ಅಲ್ಲಿ ಡೀಟೇಲ್ ಆಗಿ ಗಮನಿಸಮ್ಮ.
ಓಕೆಮ್ಮ.
ಗಮನಿಸಮ್ಮ.
ಆಯ್ತಮ್ಮ, ಕರೆಕ್ಟ್.
ಗಿಡ ಇದೆ.
ಮರ ಇದೆ.
ಮನೆಗಳಿದಾವೆ.
ಹಾಗೆ ಪಕ್ಷಿ ಇದೆ, ಪೀಕಾಕ್.
ಇದು ನೋಡಿ, ಇದು ಸಿಂಪಲ್ ಅಂಡ್ ಸೋಬರ್. ಇದ್ರಲ್ಲಿ ಏನ್ ನಮ್ಗೆ ಅಷ್ಟು ಡೀಟೇಲ್ ಏನ್ ಸಿಗೋದಿಲ್ಲ.
Beautiful floral design.
Floral design.
S.
ಈ ಸೀರೆ ನೋಡಿ. ಈ ಸೀರೆಯಲ್ಲಿರುವಂತಹ ಡೀಟೇಲಿಂಗ್ ಅನ್ನು ಗಮನಿಸಿ. ಯಾರಿವರು? ಯಾರೋ ರಾಜ. ಇಲ್ಲಿ ನೋಡಿ, ಇವರು ಮುಸ್ಲಿಂ ರಾಜ, ಮುಸ್ಲಿಂ ದೊರೆ ಅನ್ಸುತ್ತೆ. ಇವರು ನಮ್ಮ ಯಾರ ಇನ್ನೊಬ್ರು ಮಹಾರಾಜರು. ಇಲ್ಲಿ ನೋಡಿ, ರಾಣಿಯರು ತಲೆ ಬಾಚ್ತಾ ಇರೋದು ನೋಡ್ರಪ್ಪ. ಏನು ಇಲ್ಲಿ?
ಮಾಂಕ್.
ಒಬ್ರು ಸ್ವಾಮೀಜಿಗಳು ಅಥವಾ ತಪಸ್ವಿ. ನಮ್ಮ ಲೋಕ ರೂಢಿಲಿ ಮಾತಲ್ಲಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಆಯ್ತಾ? ಸ್ವಾಮೀಜಿಗಳು ತಪಸ್ವಿ ಬುತ್ತಿ ಕಟ್ಕೊಂಡು ಹೋಗ್ತಾ ಇದಾರೆ ಇಲ್ಲಿ.
The Monk Who Sold His Ferrari ಅಂತ ಒಂದು ಬುಕ್ ಓದಿದೆ, ಆ ಪಿಕ್ಚರ್ ನೆನಪಾಯ್ತು.
ಎಷ್ಟು ಚೆನ್ನಾಗಿದೆ ಅಲ್ಲ? ತುಂಬಾ ಚೆನ್ನಾಗಿದೆ. ಈ ಥರ ಎಲ್ಲ ಡೀಟೇಲಿಂಗ್ನ ನಮ್ಮ ಸೀರೆಯಲ್ಲಿ ಮಾತ್ರ ನೋಡೋಕ್ಕಾಗೋದು.
ಡೀಟೇಲಿಂಗ್ ಇದ್ರೆ ಎಕ್ಸಾಕ್ಟ್ಲಿ.
ಈ ಸೀರೆ ತಗೋಬೇಕಾದ್ರೆ ಅಲ್ಲಿ ಇರೋರೆಲ್ಲ ಅಕ್ಕಪಕ್ಕದವರೆಲ್ಲ ಇದೇನು ಈ ಥರದೆಲ್ಲ ತಗೋತಾರೆ ಈ ಅಮ್ಮ ಅಂತ ನೋಡ್ತಿದ್ರು.
ಬಟ್ ತುಂಬ ಚೆನ್ನಾಗಿದೆ.
ಬಟ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಓಕೆ.
ಈ ಸೀರೆ ಸಿಂಪಲ್, ಏನಿಲ್ಲ. ಓ, ರಾಜಾರಾಣಿ ಏಕಾಂತದಲ್ಲಿ ಅಲ್ಲ, ಬೇರೆ ಯಾವ ಸೀನು ಪ್ರಿಂಟ್ ಮಾಡಕ್ ಬುದ್ಧಿ ಇರ್ಲಿಲ್ವಾ ಅವ್ರಿಗೆ?
ಕೂತಿದ್ದಾರೆ.
ನೋಡಿ.
ಚೆನ್ನಾಗಿದೆ ಏನೋ. ಇದು ರೆಡಿ ಆಗ್ತಾ ಇದ್ದಾರೆ ಹಂಗೆ.
ರೆಡಿ ಆಗ್ತಾ ಇರೋದು.
ಓಕೆ, ಇದೊಂಥರ ಇಕ್ಕತ್ ಇಕ್ಕತ್ ಪ್ಯಾಟರ್ನಲ್ಲಿ ಬಂದಿದೆ.
ಹೌದು, ಇಕ್ಕತ್ ಡಿಸೈನ್ ಇದೆ. ಹೌದು.
Nice. This is again a nice dance.
ನರ್ತಕಿಯರ ನರ್ತನ ತಂಬೂರಿ ನೋಡಿ, ಡ್ಯಾನ್ಸ್ ಪೋಸ್. ಎಲಿಫೆಂಟ್ ನೋಡ್ರಪ್ಪ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದೆ.
Yeah.
Super ಆಗಿದೆ ಈ ಸಾರಿ ಕೂಡ. ಇಲ್ಲಿ ನೋಡಿ, ನವಿಲು ಕೂಡ ನಲಿತಾ ಇದೆ, ಕುಣಿದು ರೆಕ್ಕೆ ಬಿಚ್ಚಿ ಚೆನ್ನಾಗಿದೆ.
ಆಡ್ತಾ ಇದೆ.
ಸೊ ಇದೆಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಆಯ್ತಾ, ನಾವು ಇಮ್ಯಾಜಿನ್ ಮಾಡ್ಕೊಂಡಿರಕ್ಕಾಗಲ್ಲ ಆ ತರ ಪ್ಯಾಟರ್ನ್ಸ್ ಇದೆಲ್ಲ.
ಯಾವುದು ತೆಗ್ದಾಕಂಗೆ ಇಲ್ಲಾನು. ಎಕ್ಸಾಕ್ಟ್ಲಿ. ಕಾನ್ಸೆಪ್ಚುಲೈಸ್ ಸ್ಯಾರೀಸು.
ಹೌದು ನೋಡಿ, ರಾಧೆ ಮೆಹಂದಿ ಹಚ್ಕೊಳ್ತಾ ಇರೋದು.
ಅಮ್ಮ ಸಾಕಮ್ಮ, ಎಷ್ಟು ಚೆನ್ನಾಗಿ ಹೇಳ್ತಾರೆ.
ವಾವ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಯಾ.
ರಾಧಾ ಕೃಷ್ಣ ಎಲ್ಲ ರಾಸಲೀಲೆ ನಡೆಸ್ತಾ ಇದ್ದಾರೆ ಇಲ್ಲಿ.
Nice.
ನೋಡಿ ಎಷ್ಟು ಚೆನ್ನಾಗಿದೆ
Yeah, nice.
ಅಲ್ಲ, ಎಷ್ಟು ತುಂಬಾ ಚೆನ್ನಾಗಿದೆ ಇದೆಲ್ಲ ಡೀಟೇಲಿಂಗ್ನ.
Yes,
ತಂಬೂರಿ ನೋಡಿ,
correct.
ಎಲ್ಲ ಡಿಸ್ಕಷನ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿದೆ.
ಅನು, ಈ ಪ್ರಿಂಟ್ ಎಲ್ಲ ಏನು ಗೊತ್ತಾನು, ಇಂಡಿಯನ್ ಸರ್ಕಸ್ ಅಂತ ಒಂದು ಕಾನ್ಸೆಪ್ಟಲ್ಲಿ ಬ್ಯಾಗ್ಸು, ಬುಕ್ಸು ಎಲ್ಲ ಮಾರ್ತಾರೆ.
ಹಾ ಹಾ ಹ್ಮ್ ಹ್ಮ್
ಅವ್ರದ್ದು ಸೇಮ್ ಇದೇ ಥರ ಪ್ರಿಂಟ್ ಬರುತ್ತೆ.
ಓಕೆ, ಮೋಸ್ಟ್ಲಿ ನಾವು ಅದೇ ಪ್ರಿಂಟ್ನ ಕದ್ದಿರೋದು.
ಹಾಂ, ಅದೇ ನಂಗೆ. <laughs> ಎನಿ how, nice ಸಾರಿ, ಚೆನ್ನಾಗಿದೆ.
ಬಟ್ ತುಂಬಾ ಚೆನ್ನಾಗಿದೆ, ಟು ಬಿ ಆನೆಸ್ಟ್ ತುಂಬಾನೇ ಚೆನ್ನಾಗಿದೆ.
ತುಂಬ ಅಲ್ಲ, ತುಂಬ ತುಂಬ ಚೆನ್ನಾಗಿದೆ.
ಹೌದು ಹೌದು
ಉತ್ಪ್ರೇಕ್ಷೆ ಅಲ್ಲ, ಖಂಡಿತ ಚೆನ್ನಾಗಿದೆ. Wow, look at this. ಇದೊಂಥರ ಕಲಾಂಕಾರಿಯಲ್ಲಿ ಬಂದಿದೆ ಇದು.
ಹೌದು, ಇದು ನೋಡಿ ಸಿಂಪಲ್ ಆಗಿದೆ.
ಎಸ್, ಡೋಲು. ವಾವ್.
ಇದು ನೋಡಿ, ಇದು ಸಿಂಪಲ್ ಆಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಇದು ಕೂಡ.
ಫ್ಲೋರಲಲ್ಲಿ ಬಂದಿದೆ. ಎಸ್, ಚೆನ್ನಾಗಿದೆ ಅಮ್ಮ.
ನೋಡಿ, ಸಿಂಪಲ್ ಅಂಡ್ ಸೋಬರ್ ಅಂತ ಹೇಳ್ತೀವಲ್ಲ, ಆ ರೀತಿ ಕಾನ್ಸೆಪ್ಟ್ ಇದೆಲ್ಲ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. So price rate 1099. Actually ಇದು ಪ್ರೈಸ್ ಜಾಸ್ತಿ ಇದೆ, ಬಟ್ ಹಬ್ಬದ ಪ್ರಯುಕ್ತ ಆಫರ್ ಅಲ್ಲಿ ನಾನು ಇವತ್ತಿಂದ 1099 ರುಪೀಸ್ ಆಫರ್ ಹಾಕಿದ್ದೀನಿ.
1099.
ಎಷ್ಟು ದಿನ ಸಿಗುತ್ತೆ, ಎಷ್ಟು ಗಂಟೆಗಳ ಕಾಲ ಇರುತ್ತೆ ಗೊತ್ತಿಲ್ಲ. ಬೇಗ book ಮಾಡ್ಕೋಬೇಕು.
Yes, yes.
ವಿಡಿಯೋ ನೋಡಿದ ತಕ್ಷಣ ಬುಕ್ ಮಾಡ್ಕೊಳ್ಳಿ, ಆಯ್ತಾ? Thank you.
Thank you.